ಜ್ಞಾನಬಲ ಸುಖ ಪೂರ್ಣ ವ್ಯಾಪ್ತಗೆ ಹೀನ ಗುಣನೆಂಬುವನು ಈಶ್ವರ ನಾನೇ ಎಂಬುವ ಸಚ್ಚಿದಾನಂದಾತ್ಮಗುತ್ಪತ್ತಿ. ಶ್ರೀನಿತಂಬಿನಿಗೀಶಗೆ ವಿಯೋಗಾನುಚಿಂತನೆ ಛೇದ ಭೇದ ವಿಹೀನ ದೇಹಗೆ ಶಸ್ತ್ರಗಳ ಭಯ ಪೇಳುವವ ದೈತ್ಯ.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾ ಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತನ್ನಾಮ ಮದ್ವಚನ ಗೋಚರತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ 2. ಜ್ಞಾನಬಲ ಸುಖಪೂರ್ಣ ವ್ಯಾಪ್ತಿಗೆ ಹೀನಗುಣನೆಂಬುವನು ಈಶ್ವರ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದೈತ್ಯರ ಸ್ವರೂಪಗತ ಸ್ವಭಾವಗಳ ವಿವರಗಳನ್ನೇ ಮುಂದುವರಿಸಿ ಹೇಳುತ್ತಾರೆ. ಶ್ರೀ ಪರಮಾತ್ಮನು ಅನಂತ ಅಸದೃಶ ಅಪಾರವಾದ ಜ್ಞಾನ ಸುಖ ಪರಾಕ್ರಮ ಈ ಶುಭಗುಣಗಳಿಂದ ಪರಿಪೂರ್ಣನು. ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಎಂದು ಶ್ರುತಿವಾಕ್ಯ ಇದಕ್ಕೆ ಪ್ರಮಾಣ. ಅಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದ ಶ್ರೀ ಪರಬ್ರಹ್ಮನು ನಿರ್ಗುಣ ಗುಣಹೀನನೆಂದು ಹೇಳುವವನು ಸ್ವರೂಪದಲ್ಲಿ ತಮೋಯೋಗ್ಯನಾದ ದೈತ್ಯನು. ಸರ್ವೋತ್ತಮನು ಸರ್ವೇಶ್ವರನು ಸರ್ವಸ್ವತಂತ್ರನೂ ಜಗದ್ವಿಲಕ್ಷಣನೂ ಆದ ಶ್ರೀ ಪರಮಾತ್ಮನಾದ ನಾನು ಅಹಂ ಭೋಗಿ ಅಹಂ ಈಶ್ವರ ಎಂದು ಸೋಹಂ ಎಂದು ಉಪಾಸನೆ ಮಾಡುವವನು ದೈತ್ಯನು. ಶ್ರೀ ಪರಮಾತ್ಮನು ಸಚ್ಚಿದ್ ಆನಂದ ಸ್ವರೂಪನು, ಜ್ಞಾನಾನಂದ ಸ್ವರೂಪನಾದ ಪರಬ್ರಹ್ಮನಾಗಿ ಸಾಮಾನ್ಯ ಮಾನವರಂತೆ ಜನನ ಮರಣಗಳಿವೆ ಎಂದು ತಿಳಿಯುವವನು ಸಚ್ಚಿದಾನಂದ ಸ್ವರೂಪನಿಗೆ ಉತ್ಪತ್ತಿಗಳಿವೆ ಎನ್ನುವವನು ದೈತ್ಯನು. ಈಶಕೋಟಿ ಪ್ರವಿಷ್ಟಳೂ ನಿತ್ಯಮುಕ್ತಳೂ ಆದ ಶ್ರೀ ಲಕ್ಷ್ಮೀದೇವಿಯು ಶ್ರೀಮನ್ನಾರಾಯಣನ ಅವಿಯೋಗಿನಿಯು. ಲಕ್ಷ್ಮೀನಾರಾಯಣರಿಗೆ ಎಂದಿಗೂ ಯಾವ ಕಾಲಕ್ಕೂ ವಿಯೋಗವಿಲ್ಲ. ರಾಮಾಯಣದಲ್ಲಿ ಸೀತೆಯನ್ನು ಕಳೆದುಕೊಂಡಂತೆ ಶ್ರೀರಾಮನು ದುಃಖಿಸುವನು. ಭೃಗು ಋಷಿಯು ಕಾಲಿನಿಂದ ತನ್ನ ವಕ್ಷಸ್ಥಳಕ್ಕೆ ಒದೆಯಲು ಶ್ರೀ ಲಕ್ಷ್ಮೀದೇವಿಯು ಸಿಟ್ಟುಗೊಂಡು ಹರಿಯನ್ನು ಕೊಲ್ಲಾಪುರಕ್ಕೆ ಅಗಲಿ ಹೊರಡುವ ಪ್ರಸಂಗ. ಇವೆಲ್ಲವೂ ಕೇವಲ ವಿಡಂಬನಾತ್ಮಕ. ಅಸುರರ ಮೋಹನಾರ್ಥವಾಗಿ ಶ್ರೀಹರಿಯು ಲಕ್ಷ್ಮೀ ವಿಯೋಗದಿಂದ ದುಃಖಪಟ್ಟಂತೆ ವಿಡಂಬನೆ ಮಾಡಿರುವನು. ಲಕ್ಷ್ಮೀನಾರಾಯಣರಿಗೆ ವಿಯೋಗ ಇಲ್ಲ. ಹಾಗಿದ್ದರೂ ಶ್ರೀಹರಿಗೆ ಲಕ್ಷ್ಮಿಯಿಂದ ವಿಯೋಗವನ್ನು ಚಿಂತಿಸುವುದು ದೈತ್ಯರ ಲಕ್ಷಣವು. ಅಭೇದ್ಯವೂ ಅಛೇದ್ಯವೂ ಸ್ವಗತ ಭೇದ ವಿವರ್ಜಿತವೂ ಆದ ಶ್ರೀಹರಿಯ ಜ್ಞಾನಾನಂದಮಯ ದೇಹಕ್ಕೆ ಶಸ್ತ್ರಗಳಿಂದ ಗಾಯ ಉಂಟಾಗುವುದು, ದೇಹದ ಭೇದನೆ ಛೇದನೆಗಳು ಇವೆ ಎಂದು ಹೇಳುವುದು ದೈತ್ಯರ ಲಕ್ಷಣ. ಶ್ರೀರಾಮದೇವರು ರಾಮ ರಾವಣರ ಯುದ್ಧದಲ್ಲಿ ಗಾಯಗೊಂಡಂತೆ ತೋರಿದರೂ ಶ್ರೀಕೃಷ್ಣನ ದೇಹಕ್ಕೆ ಅಸ್ತ್ರಗಳಿಂದ ಭೇದ ಛೇದಗಳು ಆಗಿವೆ ಎಂದು ಶ್ರೀಹರಿಯು ಅಸುರ ಮೋಹನಾರ್ಥವಾಗಿ ವಿಡಂಬನ ದ್ವಾರ ತೋರಿಸಿರುವನೇ ಹೊರತು ಅಪ್ರಾಕೃತವಾದ ಅವನ ದೇಹಕ್ಕೆ ಶಸ್ತ್ರಗಳಿಂದ ಭೇದ ಛೇದಗಳಿಂದೇನೂ ಇಲ್ಲ, ಶಸ್ತ್ರಗಳಿಂದ ಭಯವೂ ಶ್ರೀಹರಿಗೆ ಇಲ್ಲ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.